ಜೀವನ ಸಂಗಾತಿ ಅಧ್ಯಾಯ ನಲವತ್ತಾರು. ಅಮ್ಮ ಸುಮ್ಮನೆ ಕೂತ್ಕೋ, ಈ ಥರ ಓವರ್ ಆ್ಯಕ್ಟಿಂಗ್ ಮಾಡಬೇಡ ಅಂತ ಹೇಳಿದ್ಲು ಅನನ್ಯ. ಸಾರಿ ಆರುಷಿ, ಬಾ ಕೂತ್ಕೋ ಅಂತ ಅವಳನ್ನು ಕೂರಿಸಿ ಅವಳ ಪಕ್ಕವೇ ಕೂತು ಅವಳ ಕೈ ಹಿಡ್ಕೊಂಡ್ಲು ವೈಶಾಲಿ. ಮುಂದೆ ಆರುಷಿ, ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗಿದೆ ಕಂದ, ನಮ್ಮನ್ನು ಕ್ಷಮಿಸ್ಬಿಡು ಅಂತ ಅವಳ ಕೈಯನ್ನು ಹಿಡಿದು ಕಣ್ಣಿಗೆ ಒತ್ಕೊಂಡ್ಲು. ವೈಶಾಲಿಯ ಈ ದಿಢೀರ್ ಬದಲಾವಣೆಗೆ ಆರುಷಿಯೇ ಆಶ್ಚರ್ಯಪಟ್ಲು. ಚಿಕ್ಕಮ್ಮ, ಇದೆಲ್ಲ ಏನು, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಪ್ಲೀಸ್ ಬಿಡಿ ನನ್ನ ಕೈಯನ್ನು, ನೀವು ದೊಡ್ಡೋರು, ಈ ಥರ ಎಲ್ಲ ಮಾಡಬೇಡಿ ಅಂತಂದ್ಲು. ನಿನ್ನ ಮನಸ್ಸು ತುಂಬ ದೊಡ್ಡದು ಕಂದ, ಅದಕ್ಕೆ ನಿನಗೆ ದೇವರು ಒಳ್ಳೆಯದೇ ಮಾಡಿದ್ದಾನೆ ಅಂತ ಅಂದರು ವೈಶಾಲಿ. ಚಿಕ್ಕಮ್ಮ, ಏನು ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಹೌದು ಆರುಷಿ, ನಿಮ್ಮ ಅಪ್ಪನ ಫ್ಯಾಕ್ಟ್ರಿ ಈಗ ಲಾಸ್ ಆದಾಗ ಅದನ್ನೇ ಬಂಡವಾಳವಾಗಿ ಇಟ್ಕೊಂಡು ನಿಮ್ಮ ತಂದೆ ಫ್ರೆಂಡ್ ಮಗ ನಮ್ಮ ಮನೆಗೆ ಬಂದು ನಿಮ್ಮ ಮಗಳನ್ನು ನಂಗೆ ಮದುವೆ ಮಾಡಿಕೊಟ್ರೆ ನಾನು ನಿಮ್ಮ ಕಂಪ್ನಿನ ಕೊಂಡ್ಕೊಂಡು ನಿಮಗೆ ವಾಪಸ್ ಕೊಡ್ತೀನಿ, ಅದು ಅಲ್ಲದೆ ಯಾರೂ ಶೇರ್ ಹೋಲ್ಡರ್ಸ್ ಇಲ್ಲ, ನಿಮ್ಮದು ಮತ್ತು ನಂದು ಮಾತ್ರನೇ ಅಂತ ಹೇಳ್ತಾ ಇದ್ದಾನೆ. ನಿಮ್ಮ ತಂದೆ ಕೂಡ ಖುಷಿಪಟ್ಟು ಒಪ್ಪಿದ್ರು ಅಂತ ಹೇಳಿದ್ಲು ವೈಶಾಲಿ. ತುಂಬ ಖುಷಿ ವಿಷಯ ಚಿಕ್ಕಮ್ಮ, ನಮ್ಮ ಅನುಗೆ ಅಂತಹ ಶ್ರೀಮಂತರ ಮನೆಗೆ ಕೊಡೋದಾದರೆ ನನಗೂ ತುಂಬಾ ಖುಷಿಯಾಗತ್ತೆ. ಅವಳಿಗೆ ಈ ಬಡತನವೆಲ್ಲ ಆಗಲ್ಲ. ನಮ್ಮಪ್ಪ ಚಿನ್ನದ ಚಮಚ ಕೊಡೋಕೆ ಆಗದೇ ಇದ್ದರೂ ಬೆಳ್ಳಿ ಚಮಚವನ್ನು ಬಾಯಲ್ಲಿಟ್ಕೊಂಡೋಳು ನನ್ನ ತಂಗಿ. ನನಗೆ ತುಂಬಾ ಖುಷಿಯಾಯಿತು ಚಿಕ್ಕಮ್ಮ, ನನ್ನಿಂದ ಏನಾದರೂ ಸಹಾಯ ಆಗಬೇಕು ಅಂತ ಹೇಳಿ ಅಂತ ಕೇಳಿದ್ಲು. ಮನೆಗೂ ಹೋಗದೆ ಯಾವುದೋ ಕೆಲಸದ ಮೇಲೆ ಹೋದ ಅಲೋಕ್ ಮನೆಗೆ ಬಂದಾಗ ಸಂಜೆ ಆರರ ಸಮಯ ಆಗಿತ್ತು. ಸುಮಾ ಅವರು ಅಲೋಕ್ಗೆ ಕಾಫಿ ತಂದು ಕೊಟ್ಟರು. ಅದನ್ನು ತಗೊಳ್ದೆ, ಬೇಡ ಮಾಮ್, ನಿಮ್ಮ ಕಾಫಿ ಬೇಡ, ನಿಮ್ಮ ಉಪಚಾರ ಯಾವುದು ಬೇಡ ಮಾಮ್, ಉಪಚಾರ ಮಾಡಿ ಅದಕ್ಕೆ ಬೆಲೆ ತೆರೋಕೆ ನೀವೇ ಹೇಳ್ತೀರಾ, ಅದು ಕೂಡ ಆ ಹುಡುಗಿಯನ್ನು ಮದುವೆ ಆಗು ಅಂತ. ಸೊ ನನಗೆ ನಿಮ್ಮ ಉಪಚಾರ ಹಾಗೂ ನೀವು ಕೇಳೋ ಬೆಲೆ ಎರಡೂ ನನ್ನಿಂದ ಕೊಡೋಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ನಾನು ಈ ಮನೇಲಿ ಇರೋದೇ ನಿಮಗೆ ತೊಂದರೆ ಅಂತಂದರೆ ನಂಗೆ ಹೇಳಿ, ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಅವರ ಮುಖ ಕೂಡ ನೋಡದೆ ರೂಮ್ಗೆ ಹೋಗಿ ಲಾಕ್ ಮಾಡಿಕೊಂಡ ಅಲೋಕ್. ಮತ್ತೆ ರೂಮ್ಗೆ ಹೋ ಬಂದು ಮಾತಾಡ್ತಾರೋ ಅಂತ ಅವನಿಗೆ ಮೊದಲೇ ಮೂಡ್ ಸರಿ ಇರಲಿಲ್ಲ. ಮತ್ತೆ ತನ್ನ ತಾಯಿಗೂ ಬೈದರೆ ಅವರು ಬೇಸರಿಸಿಕೊಳ್ತಾರೆ ಅಂತ. ರೂಮಿಗೆ ಬಂದ ಅಲೋಕ್ ಬಾತ್ರೂಮ್ ಹೊಕ್ಕು ತಣ್ಣೀರಿನ ಶವರ್ ಅಡಿಯಲ್ಲಿ ನಿಂತಿದ್ದ. ಮನಸ್ಸಿನಲ್ಲಿದ್ದ ಬೇಗುದಿಯನ್ನು ತೆಗೆದುಹಾಕೋಕೆ ತಣ್ಣೀರಿನ ಸ್ನಾನ ಅವಶ್ಯಕತವಾಗಿ ಅವನಿಗೆ ಬೇಕಿತ್ತು. ಇಲ್ಲ ಆರುಷಿ, ಅವರು ಕೇಳ್ತಾ ಇರೋದು ಅನನ್ಯನ ಅಲ್ಲಮ್ಮ, ನಿನ್ನನ್ನು ಅಂತಂದರು ವೈಶಾಲಿ. ಆರುಷಿಗೆ ಭೂಮಿಯೇ ಅಲ್ಲಾಡಿದ ಅನುಭವ ಆಯಿತು. ಅವಳ ಮುಖವನ್ನು ನೋಡಿ, ನೀನು ಯಾರನ್ನೂ ಪ್ರೀತಿ ಮಾಡ್ತಾ ಇಲ್ಲ ಅಲ್ವಾ ಮಗಳೇ? ನಿನ್ನಪ್ಪ ಕೂಡ ನಿನ್ನ ಹತ್ರ ಮಾತಾಡೋಕೆ ಬರ್ತೀನಿ ಅಂತ ಹೇಳಿದ್ರು, ಆದರೆ ಅವರಿಗೆ ನಿನ್ನ ಎದುರಿಗೆ ನಿಲ್ಲೋ ಅರ್ಹತೆಯೂ ಇಲ್ಲ. ಚಿಕ್ಕ ವಯಸ್ಸಿಂದಲೂ ಅವಳಿಗೆ ಪ್ರೀತಿ ಕೊಡದೆ ಈಗ ಬಂದು ನನ್ನ ಸ್ವಾರ್ಥಕ್ಕೆ ಮದುವೆಯಾಗಿ ನಮ್ಮ ಫ್ಯಾಕ್ಟ್ರಿ ಮತ್ತು ಕಂಪ್ನಿಯನ್ನು ಉಳಿಸ್ಕೊಡು ಅಂದರೆ ಅವಳು ಒಪ್ಪೋದಿಲ್ಲ ಅಂತ ಬೇಸರಿಸ್ಕೊಂಡಿದ್ದಾರೆ ಮಗಳೇ.
ನೀನು ಈ ಮದುವೆಗೆ ಒಪ್ತೀಯಾ ಅಲ್ವಾ ಅಂತ ಆಸೆಯಿಂದ ಕೇಳಿದ್ರು ವೈಶಾಲಿ. ಚಿಕ್ಕಮ್ಮ, ನಾನು ಹೇಗೆ, ಇದೆಲ್ಲ ಯಾವಾಗಾಯಿತು ಅಂತ ತೊದಲ್ತಾ ಕೇಳಿದ್ಲು ಆರುಷಿ. ಅನು ಬರ್ತಡೇಗೆ ಬಂದಾಗ ಅವರು ನಿನ್ನನ್ನು ನೋಡಿದ್ರಂತೆ ಕಣೆ ಮಗಳೇ, ಆಗಿಂದ ನಾವು ಕೂಡ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟಿರಲಿಲ್ಲ. ಈಗ ನಿಮ್ಮಪ್ಪನಿಗೆ ಈ ದಾರಿ ಬಿಟ್ಟರೆ ಬೇರೆ ಯಾವುದು ಕಾಣಿಸ್ತಾ ಇಲ್ಲಮ್ಮ. ನಿಮ್ಮ ಲೈಫ್ ಕೂಡ ಸೆಕ್ಯೂರ್ ಆಗತ್ತೆ ಅನ್ನೋ ಸ್ವಾರ್ಥದಲ್ಲಿ ನಿನ್ನ ತಂದೆ ಅವರಿಗೆ ಈ ಮಾತನ್ನು ಕೊಟ್ಟಿದ್ದಾರೆ ಅಂತ ಭಾರದ ಕಣ್ಣೀರನ್ನು ಒರೆಸ್ಕೊಂಡು ವೈಶಾಲಿ. ಸ್ವಲ್ಪ ಹೊತ್ತು ಅವರ ಮೂವರ ನಡುವೆ ಮೌನ ಮನೆ ಮಾಡಿತ್ತು. ಅನನ್ಯ ಅಂತೂ ದೇವರಿಗೂ ಹರಕೆ ಕಟ್ಕೊಂಡ್ಲು. ಇವಳು ಈ ಮದುವೆಗೆ ಒಪ್ಪಿದ್ರೆ ನಾನು ಅಲೋಕ್ನ ಪಿ ಎ ಆಗಿ ಅವನನ್ನು ನನ್ನ ಲವ್ ಮಾಡೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಮನಸ್ಸಲ್ಲೇ ಮಂಡಿಗೆ ತಿಂತಾಯಿದ್ಲು. ಚಿಕ್ಕಮ್ಮ, ನನ್ನ ಮದುವೆ ಬಗ್ಗೆ ಯಾವತ್ತೂ ಯೋಚನೆನೇ ಮಾಡಿಲ್ಲ ಚಿಕ್ಕಮ್ಮ, ನನಗೆ ಈಗಲೂ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತಂದ್ಲು. ಆದರೆ ಅಷ್ಟಕ್ಕೆ ಬಿಡ್ತಾರೆ ವೈಶಾಲಿ? ಹೌದಾ, ಸರಿ ಬಿಡು ಆರುಷಿ, ಬಲವಂತದ ಮದುವೆ ಯಾರಿಗಾದರೂ ಮಾಡೋಕ್ಕಾಗತ್ತಾ? ನಿಂಗೆ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಅವರಿಗೆ ಅನನ್ಯ ಒಪ್ಪಿಗೆ ಆಗಿದ್ರೆ ನಾವೇ ಅವಳನ್ನು ಅವ್ರಿಗೆ ಕೊಟ್ಟು ಮದುವೆ ಮಾಡಿ ಅದರ ಜೊತೆಗೆ ನಿನಗೂ ಕೂಡ ಒಂದೊಳ್ಳೆ ಹುಡುಗನನ್ನು ನೋಡಿ ಮದುವೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದೇ ಆಸೆ ನಿಮ್ಮ ತಂದೆದು ಕೂಡ. ನೀನೇ ನನ್ನ ಹೊಟ್ಟೆಲಿ ಹುಟ್ಟಿದ ಮಗಳೇನಮ್ಮ ಹೇಳು, ನಾನು ಹೇಳಿದ ಮಾತ್ರಕ್ಕೆ ನೀನು ಮದುವೆಗೆ ಒಪ್ಪೋದಕ್ಕೆ? ಅದು ಅಲ್ಲದೆ ನಿನ್ನಪ್ಪ ಕೂಡ ನಿನಗೆ ತಂದೆ ಪ್ರೀತಿ ಕೊಟ್ಟಿಲ್ಲ ಅಂತಂದಮೇಲೆ ಅವರಿಗೂ ನಿನ್ನ ಮೇಲೆ ಅಧಿಕಾರ ಚಲಾಯಿಸೋ ಹಕ್ಕಿಲ್ಲ. ಬಾನು, ನಾವು ಹೋಗೋಣ. ನಮ್ಮ ಹಣೆಯಲ್ಲಿ ಬಡತನ ಆ ದೇವರು ಬರ್ದಾಗಿದೆ. ಆ ಮನೆಯ ಮೊದಲನೇ ಮಗಳು ಮಹಾಲಕ್ಷ್ಮಿಯಾಗಿ ನಮ್ಮ ಮನೆ ಬೆಳಗಿ ಗಂಡನ ಮನೆ ಕೂಡ ಬೆಳಗ್ತಾಳೆ ಅಂತ ಅಂದ್ಕೊಂಡು ಬಂದಿದ್ದು ನಮ್ಮ ತಪ್ಪು ಅಂತ ಆರುಷಿ ಕಡೆ ನೋಡಿ, ನೋಡಮ್ಮ ಮಗಳೇ, ಮದುವೆಗೆ ಕೇಳಿದ್ದು ಎಷ್ಟು ಸತ್ಯವೋ ಹಾಗೆ ಬಲವಂತ ಕೂಡ ಮಾಡಲ್ಲ ಅನ್ನೋದು ಅಷ್ಟೇ ಸತ್ಯ. ಅರ್ಥ ಆಯ್ತಾ? ನಿನ್ನ ಜೀವನದ ಆಯ್ಕೆ ನಿನಗಿದೆ. ನಿನಗೆ ಇಷ್ಟ ಬಂದವರ ಜೊತೆ ಇಷ್ಟ ಬಂದಾಗ ಮದುವೆ ಆಗು. ಆದರೆ ಅದಕ್ಕೂ ಮೊದಲು ನಿನ್ನ ಮನೆಗೆ ಬಂದು ಹುಡುಗನನ್ನು ನಮಗೆ ಪರಿಚಯ ಮಾಡಿಸು. ಅದ್ಧೂರಿಯಾಗಿ ಆಗದೇ ಇದ್ದರೂ ದೇವಸ್ಥಾನದಲ್ಲಿ ಸಿಂಪಲ್ಲಾಗಿ ನಮ್ಮಿಂದ ಸಾಧ್ಯ ಆದಷ್ಟು ಚೆನ್ನಾಗಿ ಮದುವೆ ಮಾಡಿಕೊಡ್ತೀವಿ ಅಂತ ಹೇಳಿ ಅನನ್ಯ ಕೈ ಹಿಡ್ಕೊಂಡು ಹೊರಟರು. ಅಷ್ಟರಲ್ಲಿ ಚಿಕ್ಕಮ್ಮ, ನನಗೆ ಯೋಚನೆ ಮಾಡೋಕ್ಕೆ ಸಮಯ ಬೇಕು ಅಂತ ಅಂದಾಗ ಬಿತ್ತು ಕುರಿ ಹಳ್ಳಕ್ಕೆ ಅಂತ ಅಂದ್ಕೊಂಡು, ಬೇಡ ಆರುಷಿ, ನಿನಗೂ ಮದುವೆ ಬಗ್ಗೆ ಸಾಕಷ್ಟು ಕನಸುಗಳಿರುತ್ತೆ, ನಾವ್ಯಾಕೆ ನಿನ್ನ ಕನಸಿಗೆ ತಣ್ಣೀರೆರಚಬೇಕು ಅಂತ ಹೇಳಿದ್ಲು ವೈಶಾಲಿ. ಅಕ್ಕ, ತುಂಬ ಒಳ್ಳೆ ಸಂಬಂಧ ಕಣೆ, ನನ್ನನ್ನು ಅವರು ಮದುವೆ ಆಗೋಕೆ ಕೇಳಿದರೆ ನಾನು ಕಣ್ಮುಚ್ಕೊಂಡು ಮದುವೆಗೆ ತಯಾರಾಗ್ತಾ ಇದ್ದೆ ಅಂತ ಹೇಳಿದ್ಲು ಅನನ್ಯ.
ಮದುವೆಗೆ ಒಂದು ವಾರದ ಸಮಯ ಕೊಟ್ಟಿದ್ದಾರೆ ಅಷ್ಟೇ, ನಿನಗೂ ಸಮಯ ಬೇಕು. ಇದೆಲ್ಲ ಬೇಡ, ನಾವು ಹೋಗಿ ಈ ಮದುವೆ ಸಾಧ್ಯ ಇಲ್ಲ ಅಂತ ಅಂತೀವಿ, ನಮ್ಮನ್ನು ಕ್ಷಮಿಸು ಕಂದ ಅಂತ ಅವಳ ಮುಂದೆ ಕೈ ಮುಗಿದು ಹೊರಟ ವೈಶಾಲಿಗೆ ಮತ್ತೆ ಆರುಷಿ, ಚಿಕ್ಕಮ್ಮ ನಂಗೆ ಎರಡು ದಿನ ಸಮಯ ಕೊಡಿ ಅಂತ ಕೇಳಿದ್ಲು. ಆರುಷಿ, ನೀನು ಒಂದೇ ಮನಸ್ಸಿಂದ ಈ ಮಾತನ್ನು ಹೇಳ್ತಾ ಇರೋದಾ ಅಂತ ಕೇಳಿದ್ರು. ಹೌದು ಚಿಕ್ಕಮ್ಮ, ನನಗೆ ಎರಡು ದಿನದ ಸಮಯ ಕೊಡಿ ಸಾಕು, ನಾನು ನನ್ನ ನಿರ್ಧಾರವನ್ನು ತಿಳಿಸ್ತೀನಿ ಅಂತಂದ್ಲು. ಅವಳನ್ನು ತಬ್ಬಿಕೊಂಡ ವೈಶಾಲಿ, ನಂಗೆ ಗೊತ್ತಿತ್ತು ಮಗಳೇ, ಅಪ್ಪ ಅಮ್ಮನನ್ನು ಕಷ್ಟದಲ್ಲಿ ಕೈ ಬಿಡೋದಿಲ್ಲ ಅಂತ, ತುಂಬ thanks ಆರುಷಿ ಅಂತ ಅವಳಿಗೆ ಹೇಳಿ ಅಲ್ಲಿಂದ ಹೊರಟರು ಅಮ್ಮ ಮಗಳು. ಸುಮಾರು ಹೊತ್ತು ತಣ್ಣೀರಿಂದ ಸ್ನಾನ ಮುಗಿಸಿ ಬಂದ ಅಲೋಕ್ಗೆ ಮನಸ್ಸು ಹತೋಟಿಗೆ ಬಂದಿತ್ತು. ಆರುಷಿಗೆ ನನ್ನ ಪ್ರೀತಿಯನ್ನು ಹೇಳ್ಕೊಳ್ಳದೆ ನನ್ನ ಕೋಪವನ್ನು ಅವಳಿಗೆ ತೋರಿಸೋಕೆ ಸಾಧ್ಯ ಇಲ್ಲ. ಹಾಗಂತ ಅವಳಿಗೆ ನನ್ನ ಮೇಲೆ ಅಂತಹ ಅಭಿಪ್ರಾಯ ಇಲ್ಲ ಅಂತ ಅಂದರೆ ನಾನು ಹೇಗೆ ಒಪ್ಕೊಳ್ಳಿ? ಇಲ್ಲ, ಸದ್ಯಕ್ಕೆ ಬೇಡವೇ ಬೇಡ. ಅವಳಿಗೂ ನನ್ನ ಮೇಲೆ ಅಂತಹ ಭಾವನೆ ಇದ್ದರೆ ಅವಳೇ ನನ್ನ ಹತ್ರ ಬಂದು ಪ್ರೀತಿ ಹೇಳ್ಕೊಳ್ಳದೆ ಇದ್ದರೂ ಸ್ನೇಹದ ಹಸ್ತ ಚಾಚ್ತಾಳೆ ಅಂತ ಅಂದ್ಕೊಂಡ. ಊಟ ಕೂಡ ಒಲ್ಲದ ಮನಸ್ಸಿಂದಲೇ ಮಾಡ್ದ. ಸುಮಾ ಅವರು ಮಾತ್ರ ಕೋಪದಲ್ಲೇ ಧುಸುಮುಸು ಅಂತ ಮಾಡ್ತಾಯಿದ್ರು. ನನ್ನನ್ನು ನನ್ನ ಮಗ ಮಾತಾಡಿಸ್ತಿಲ್ಲ, ನನ್ನ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂತ ಮುನಿಸ್ಕೊಂಡಿದ್ರು. ಆದರೆ ಗಂಡ ರಾಜೇಂದ್ರ ಅವರು, ಮನೆಯ ಹಿರಿಯರಾದ ಕೌಸಲ್ಯ, ಅಶೋಕ್ ಅವರು ಸುಮಾ ಅವರ ಮಾತಿಗೆ ನಡೆಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕಂದರೆ ಅನನ್ಯಾಳನ್ನು ಅಲೋಕ್ಗೆ ಮದುವೆ ಮಾಡಿಸೋಕೆ ಮನೆಯಲ್ಲಿದ್ದವರ ಯಾರಿಗೂ ಇಷ್ಟ ಇರಲಿಲ್ಲ. ಭಾರವಾದ ಹೆಜ್ಜೆ ಇಟ್ಟು ಮನೆಗೆ ಬಂದ್ಲು ಆರುಷಿ. ವೈಶಾಲಿ ಜೊತೆಗೆ ನಡೆದ ಮ ವಿಷಯವನ್ನು ಹೇಳಿದ್ರೆ ಎಲ್ಲಿ ಮತ್ತೆ ಜಗಳಾಡಿ ಎಲ್ಲವನ್ನ ತಪ್ಪಿಸ್ತಾಳೋ ವಿಭಾ ಅಂತ ಅವಳ ಹತ್ರ ಹೇಳೋಕೆ ಹೋಗಿರಲಿಲ್ಲ. ಫ್ರೆಶಪ್ ಆಗಿ ಬಂದೋಳು ಅಡುಗೆ ಕೂಡ ಮಾಡುವ ಗೋಜಿಗೆ ಹೋಗಲಿಲ್ಲ ಆರುಷಿ. ವಿಭಾಳೆ ತಿಳಿ ಸಾರನ್ನು ಮಾಡಿ ಅನ್ನ ಮಾಡಿ ಅವಳನ್ನು ಊಟಕ್ಕೆ ಕರೆದ್ಲು. ಆರುಷಿ ಕೂಡ ಸೇರಿದಷ್ಟು ಊಟವನ್ನು ತಿಂದು ಮಲಗಿದ್ಲು. ಆರುಷಿ ಬಂದಾಗಿಂದಲೂ ಮಂಕಾಗಿರೋದನ್ನು ಗಮನಿಸಿದ ವಿಭಾ, ಯಾಕೆ ಆಶಿ, ಏನಾಯಿತು, ಬಂದಾಗಿಂದ ತುಂಬಾ ಮಂಕಾಗಿದೆಯಾ ಅಂತ ಕೇಳಿದ್ರು. ಆರುಷಿಯ ಕಣ್ಣಿಂದ ಕಣ್ಣೀರು ಮಾತ್ರನೇ ಬರ್ತಾಯಿತ್ತು. ಅಲೋಕ್ ಸರ್ ಬೈದ್ರಾ ಅಂತ ಕೇಳಿದ್ರೂ ಕೂಡ ಅವಳಿಗೆ ಅದು ಕೇಳಿಸ್ತಿಲ್ಲ ಅನ್ನುವಂತೆ ಅಳುತ್ತಲೇ ಇದ್ಲು. ಆಶಿ, ನೀನು ಈ ಥರ ಅಳ್ತಾ ಇದ್ರೆ ನಂಗೆ ನಿಜಕ್ಕೂ ಕೈ ಕಾಲೇ ಆಡಲ್ಲ ಕಣೆ, ಏನಾಯಿತು ಹೇಳು ಅಂತ ಅಂದರೂ ಅವಳು ಹೇಳಲಿಲ್ಲ. ಅವಳ ಮಡಿಲಿನಲ್ಲಿ ಬಿಕ್ಕುತ್ತಲೇ ಮಲಗಿದ್ಲು. ಅದನ್ನು ನೋಡಿದ ವಿಭಾಗೆ ಅಲೋಕ್ ಸರ್ ಮತ್ತು ಆರುಷಿ ಮಧ್ಯೆ ಏನೋ ನಡೆದಿದೆ ಅಂತ ತಿಳಿದು ವಿಕ್ರಮ್ಗೆ ಮೆಸೇಜ್ ಮಾಡಿದ್ಲು ಆರುಷಿ ವರ್ತನೆ ಬಗ್ಗೆ.
ಬೆಳಗ್ಗೆ ಆಫೀಸ್ಗೆ ಬಂದಾಗ ಅಲೋಕ್ ಹತ್ರ ಇದರ ಬಗ್ಗೆ ಮಾತಾಡೋದಾಗಿ ಹೇಳ್ದ ವಿಕ್ರಮ್. ಸಮಾಧಾನವಾದ ವಿಭಾ ಆರುಷಿಯ ತಲೆಯನ್ನು ಸವರ್ತಾ ಅವಳು ಮಲಗಿದ ನಂತರ ಅವಳನ್ನು ನಿಧಾನವಾಗಿ ದಿಂಬಿಗೆ ತಲೆ ಇಟ್ಟು ಮಲಗಿಸಿ ಅವಳ ಪಕ್ಕವೇ ಮಲಗಿ ಅವಳ ಮೇಲೆ ಕೈ ಹಾಕಿ ಮಲಗಿದ್ಲು ವಿಭಾ. ಅಲೋಕ್ಗೆ ತುಂಬಾ ಸಂಕಟ ಆಗ್ತಾಯಿತ್ತು. ಯಾಕೋ ಮನಸ್ಸು ಸರಿ ಇಲ್ಲದ ಹಾಗೆ ಅನ್ನಿಸ್ತಾ ಇತ್ತು. ಮಲಗಿದ್ದವನು ಬಾಲ್ಕನಿಗೆ ಹೋಗಿ ತಂಪಾದ ಗಾಳಿಗೆ ಮೈ ಒಡ್ದ. ಆದರೂ ಸಮಾಧಾನ ಆಗಲಿಲ್ಲ. ತನ್ನ ಮೊಬೈಲಲ್ಲಿದ್ದ ಆರುಷಿ ಫೋಟೋವನ್ನು ನೋಡಿಕೊಂಡು, ನೀನು ನನ್ನ ಪ್ರೀತಿ ಕಣೆ ಹುಡುಗಿ, ಯಾವಾಗ ಪ್ರೀತಿ ಆಯಿತು ಅಂತ ತಿಳಿಲಿಲ್ಲ, ಬಟ್ ನಿನ್ನನ್ನು ಮಾತ್ರ ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಕೊಡೋನೇ ಅಲ್ಲ ನಾನು, ನೀನು ಯಾವತ್ತಿದ್ರೂ ನನ್ನೋಳು. ಅವಳ ಫೋಟೋಗೆ ಮುತ್ತಿಟ್ಟ. ತುಂಬ ಹೊತ್ತು ಹೊರಳಾಡಿದ ನಂತರ ಬೆಳಗಿನ ಜಾವಕ್ಕೆ ನಿದಿರೆಗೆ ಜಾರಿದ್ದ ಅಲೋಕ್. ಹಾಗಾದರೆ ಆರುಷಿ ನಿಜವಾಗ್ಲೂ ವೈಶಾಲಿ ತೋಡಿದ ಕೆಡ್ಡಕ್ಕೆ ಬೀಳ್ತಾಳಾ? ಈ ಮದುವೆಗೆ ಒಪ್ಪಿಗೆ ಕೊಡ್ತಾಳಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.